ಟ್ರೇಲರ್ ನೋಡಿದ್ರಿ ನೀವು. ನಾನು ಹೇಳ್ದಂಗೆ ಇದ್ರಲ್ಲಿ ಏನು ನಾನು ಬಿಟ್ಕೊಡ್ತಾ ಇಲ್ಲ, because ಅದರಲ್ಲಿರೋ ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ನು ಮಲ್ಟಿ ಶೇಡ್ಸ್ ಪ್ಲೇ ಆಗುತ್ತೆ. ಸೊ ಅಂಡ್ ನಾವು ಇದರಲ್ಲಿ ನಮ್ಮ ಕತೆ ಆರ್ಥೋಡಾಕ್ಸ್ ಥ್ರಿಲ್ಲರ್ ಅಲ್ಲ. ಅಂದ್ರೆ ನಾನು ಬಹಳಷ್ಟು ಥ್ರಿಲ್ಲರ್ ಅಲ್ಲಿ ನಾನು ನೋಡಿದ್ದೀನಿ, ಏನ್ ಮಾಡ್ಬಿಡ್ತಾರೆ ಅಂದ್ರೆ ಬೇರೆ ಜಾನರ್ನ ಮಿಕ್ಸ್ ಮಾಡಕ್ ಟ್ರೈ ಮಾಡ್ತಾರೆ, ರೊಮ್ಯಾನ್ಸ್ ಅಂತ, ಫ್ಯಾಮಿಲಿ ಅಂತಂದ್ರೆ. ಬಟ್ ಇದೊಂದು revenge based drama, highly paced movie. ಅಂದ್ರೆ ಬಹಳ ಸ್ಪೀಡಲ್ಲಿ ಹೋಗುತ್ತೆ ಮೂವಿ. ಒಂದು ರಿವೆಂಜ್ ಬೇಸ್ಡ್ ಡ್ರಾಮಾ. ಯಾವುದೇ ಸ್ಟೋರಿ ತಗೊಂಡ್ರು ಡ್ರಾಮಾ ಡ್ರಿವನ್ ಇರುತ್ತೆ ಅದು. ಅಂಡ್ ನಾನು ಹೇಳ್ದಂಗೆ ಇದು ನಾನ್ ಲೀನಿಯರ್ ಕತೆ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಗ್ರಿಪ್ಪಿಂಗ್ ಆಗಿದೆ. ನಾವು ಮೊದಲು ಡಿಸ್ಕಸ್ ಮಾಡಿದಾಗ ಅದೇ ಒಂದು ಮೋಟೋ ನಮ್ದಾಗಿತ್ತು. ಏನಂದ್ರೆ ಪ್ರೇಕ್ಷಕರು ಸಿನಿಮಾ ನೋಡೋಕೆ ಥ್ರಿಲ್ಲರ್ ಲವರ್ಸ್, ಆಕ್ಷನ್ ಲವರ್ಸ್ ಬಂದಿದ್ದಾರೆ ಅಂದ್ರೆ ಅವರಿಗೆ ಆ ಜಾನರ್ನ ನಾವು ಕಟ್ಟಿಕೊಡ್ಬೇಕು, ಅವರಿಗೆ ಬೇಜಾರ್ ಆಗ್ದಂಗೆ ಕಟ್ಟಿಕೊಡ್ಬೇಕು ಮತ್ತು ಅದರಲ್ಲಿ ಸಮಾಜಕ್ಕೆ ಹೆಲ್ಪ್ ಆಗೋ ಒಂದು ಮೆಸೇಜ್ ಕೂಡ ಇರಬೇಕು ಅಂತ. ಯಾವ ಮೆಸೇಜ್ ಅಂತ ಹೇಳಿದ್ರೆ ಬಹಳ ಈಸಿ ಆಗ್ಬಿಡುತ್ತೆ. ಅದನ್ನ ಸಿನಿಮಾ ನೋಡಿನೇ ತಿಳ್ಕೊಬೇಕು. ಈಗ ನಡೀತಿರುವ ಒಂದು ಕತೆಗೆ ಅದು ಒಂದು ದೊಡ್ಡ ಮೆಸೇಜ್ ಆಗಿ ಬರುತ್ತೆ ಹೊರಗಡೆ. ಮತ್ತು ನಾನ್ ಲೀನಿಯರ್ ಸಿನಿಮಾ. ಹಾಗೂ ನಾನು ಹೇಳಿದಾಗ ಇದರಲ್ಲಿ ಇನ್ನೊಂದು ನಾವು ಒಂದು ಸ್ಟೆಪ್ ಮುಂದೆ ಹೋಗಿ ಡಬಲ್ ಡಬಲ್ ಕ್ಲೈಮ್ಯಾಕ್ಸ್ ಅನ್ನೋ ಒಂದು ಕಾನ್ಸೆಪ್ಟ್ ಯೂಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಒಂದು ಲೆವೆಲ್ ಮನೋರಂಜನೆ ಮೇಲೆ ತಗೊಂಡೋಗಿದ್ದೀವಿ. ಸೊ ಸಿನಿಮಾ ಚೆನ್ನಾಗಿ ಬಂದಿದೆ. ಇದೇ 26ಕ್ಕೆ ರಿಲೀಸ್ ಆಗ್ತಾ ಇದೆ. ಮತ್ತು ನಮ್ಮ ಪ್ರಮೋಷನ್ ಆಗಲೇ ಸ್ಟಾರ್ಟ್ ಆಗಿದೆ. ಇದೇ ವೇದಿಕೆಯಿಂದ ಸ್ಟಾರ್ಟ್ ಕೂಡ ಆಗ್ತಾ ಇದೆ. ಮತ್ತು ಉತ್ತರ ಕರ್ನಾಟಕದುದ್ದಕ್ಕೂ ನಮ್ದು ಒಂದು ಟ್ರಾವೆಲ್ ಕೂಡ ಪ್ಲಾನ್ ಆಗಿದೆ. ಸೊ ನನ್ನ ಕಡೆಯಿಂದ, ನನ್ನ ತಂಡದ ಕಡೆಯಿಂದ ನಾನು ಎಲ್ಲರಿಗೂ ಅಂದ್ರೆ ಎಲ್ಲ ನಾನು ಹೇಳಿದ್ದೆ, ನಾನು ಬಹಳಷ್ಟು ಫಂಕ್ಷನ್ಸ್ ಅಲ್ಲೂ ಹೇಳಿದ್ದೇನೆ. ನೀವು ಒಂದು ವಿಡಿಯೋ ಪ್ಲೇ ಆಗ್ತಾ ಇತ್ತು ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡಿದ್ರೆ. ನಾನೇನ್ ಹೇಳಿದ್ದೆ ಅಂದ್ರೆ ನನಗೆ ಕಂಪ್ಯೂಟರ್ ಮುಂದೆ ಕೂತ್ಕೊಂಡದ್ದು ಮೊಬೈಲ್ ಅಲ್ಲಿ ಆಡಿಯನ್ಸ್ ನ ರೀಚ್ ಮಾಡಕ್ ನನ್ಗೆ ಇಷ್ಟ ಇಲ್ಲ. ನಾನು ಅವ್ರನ್ನ ಡೈರೆಕ್ಟ್ ಆಗಿ ರೀಚ್ ಮಾಡ್ಬೇಕು. ಅದು ಎಷ್ಟೇ ಕಷ್ಟ ಆಗಲಿ, 100 ಜನ ಆಗ್ಲಿ, ನಾನು ಭೇಟಿ ಆಗ್ತೀನಿ. ಯಾಕಂದ್ರೆ ಅವರಿಗೆ ನಾನೇನನ್ನೋದು ಗೊತ್ತಾಗ್ಬೇಕು, ನನ್ನ ವಿಚಾರಗಳೇನನ್ನೋದು ಗೊತ್ತಾಗ್ಬೇಕು, ಈ ಮನುಷ್ಯ ಎಂತವನು ಅಂತ ಗೊತ್ತಾಗ್ಬೇಕು, ನಾನು ಯಾತಕ್ಕೆ ಸಿನಿಮಾ ರಂಗಕ್ಕೆ ಬಂದೀನಿ ಅಂತ ಗೊತ್ತಾಗ್ಬೇಕು, ಅವ್ರಿಗೆ ಏನ್ ಬೇಕು ಅದು ನನಗೆ ಗೊತ್ತಾಗಬೇಕು. ಸೊ ಇದು ಫೇಸ್ ಟು ಫೇಸ್ ಮಾತಾಡ್ದಾಗ್ಲೆ, ಆ ಗುಂಪನ್ನ ಭೇಟಿಯಾದಾಗ್ಲೆ, ಅವ್ರ ಜೊತೆ ಸೆಲೆಬ್ರೇಟ್ ಮಾಡ್ದಾಗ್ಲೆ, ಅವ್ರ ಜೊತೆ ವಿಸಿಲ್ ಹೊಡೆದಾಗ್ಲೆ ಇದು ಅನುಭವ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ, ನಮ್ಮ ಗೆಸ್ಟ್ಗಳಿಗೆ ಎಲ್ಲರಿಗೂ ನಮಸ್ಕಾರ. ಬಂದಿರೋ ಸ್ನೇಹಿತರಿಗೆಲ್ಲ ನಮಸ್ಕಾರ. ಆಲ್ರೆಡಿ ನಮ್ಮ ಸಾರ್ ಎಲ್ಲ ಹೇಳ್ಬಿಟ್ಟಿದ್ದಾರೆ, ಇನ್ನು ನಾನು ಹೇಳೋದೇನೋ ಬೇಕಾಗಿಲ್ಲ. ಹಾಗೆ ನಮ್ಮ ಸಿನಿಮಾ ಟೆಕ್ನಿಷಿಯನ್ಸ್ಗೆಲ್ಲ ತುಂಬ thank you very much. Satish sir ಆಗ್ಬೋದು, ಎಡಿಟರ್ ಆಗ್ಬೋದು, ಮತ್ತು ನಮ್ಮ DI ಮಾಡಿರೋ ಜೇಕಬ್ ಆಗ್ಬೋದು, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು, ಪ್ರತಿ ಟೆಕ್ನಿಷಿಯನ್ಸು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸೊ ನಾವೇನು ಕೆಲಸ ಮಾಡಿದ್ದೀವಿ ಅದಕ್ಕೆಲ್ಲ ಇವರೇ ಕಾರಣ. ಬೆನ್ನಿಂದ ನಿಂತ್ಕೊಂಡು ಎಲ್ಲ ಇವರೇ ನಿಂತ್ಕೊಂಡು ಸಪೋರ್ಟ್ ಮಾಡಿ ಮಾಡಿದ್ದಾರೆ. ಇನ್ನು ಮ್ಯಾಮ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಮೇಡಮ್ ಶೂಟಿಂಗ್ ಟೈಮಲ್ಲಿ ಬಂದು ನನ್ನ ಬರ್ಡೇ ಬರ್ಡೇ ಮಾಡಿ ಕೇಕ್ ಕಟ್ ಮಾಡಿಸಿ ಮೇಡಮ್ ಹೋಗಿದ್ದಾರೆ. Thank you ma'am. Vijay sir, ಇದು ನಮ್ಮದು ಅಪ್ಪು ಸರ್ದೇನು ಅವಾಗಲೇ ನಾವು ತೋರಿಸಿದ್ವಲ್ಲ, ಅದನ್ನು ನಮಗೆ ಇವರು ಮುರಳಿ ಸರ್ ಲಾಂಚ್ ಮಾಡ್ಕೊಂಡು ಕೊಟ್ಟರು. ಸೊ ನಿಮಗೂ thank you. ನಮ್ಮ ಗೆಸ್ಟ್ ಸರ್ ಗೋಸ್ಪಿ ಸರ್, ಹರ್ಷ ಸರ್ಗೆ ಮತ್ತು ನಮ್ಮ ಕ್ಷೇತ್ರಪತಿ ಡೈರೆಕ್ಟರ್ ಸರ್ಗೆ ತುಂಬ thank you, ಸಪೋರ್ಟಿಗೆ ಬಂದಿದ್ದಕ್ಕೆ. Thank you very much sir, thank you.
Thank you so much ನಿರ್ದೇಶಕರೇ ವಾಸುದೇವ್ ಅವರೇ. All the very best.